ನರೇಂದ್ರ ಮೋದಿಜಿಯವರಿಗೆ, ನರೇಂದ್ರ ಮೋದಿಜಿಯವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ. ಇದೇ ರೀತಿಯಾಗಿರುವಂತಹ ದೊಡ್ಡ ದೊಡ್ಡ ನಗರಗಳಲ್ಲಿರುವಂತಹ ಜನರಿಕ್ ಕೇಂದ್ರಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ. ಆ ಆದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗುಂಡೂರಾವ್ ಅವರು ತಕ್ಷಣ ಹಿಂಪಡೆಯಬೇಕು. ಯಾಕಂದ್ರೆ ತಾವು ಮಾತೆತ್ತಿದ್ರೆ ಹೇಳ್ತೀರಿ, ನಾವು ಬಡವರಿಗೆ, ದೀನ ದಲಿತರಿಗೆ, ಅನ್ಯ ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ, ಅವರ ಒಂದು ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ. ತಾವೇನು ಕೊಟ್ಟಿರುವಂತ 5 ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದ್ರೆ ಇದು ಜನರಿಕ್ ಔಷಧ. ಯಾಕಂದ್ರೆ 10 ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದ್ರೆ 8 ಜನಕ್ಕೆ ಮಧುಮೇಹ ಇರುತ್ತೆ, ಇನ್ನು 8 ಜನಕ್ಕೆ ರಕ್ತದೊತ್ತಡ BP ಇರುತ್ತೆ. ಹೀಗಾಗಿ ಇವೆರಡು ಔಷಧಿಗಳು ಕಾಮನ್ ಆಗಿ ಎಲ್ಲರಿಗೂ ಮುಟ್ಟಬೇಕಾದ್ರೆ ಇದು ಜನರಿಕ್ ಔಷಧ ಅಂಗಡಿಯನ್ನ ನೀವು ಆ ಮಾಡಿರುವಂತಹ ಆದೇಶವನ್ನ ಹಿಂಪಡಿಬೇಕು. ಬಡವರಿಗೆ, ನೇಕಾರರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಹಾಗೂ ದಲಿತರಿಗೆ
ಮಾಡುವ ನಿಟ್ಟಿನಲ್ಲಿ ಏನು ತಾವು ಆದೇಶವನ್ನು ಮಾಡಿರಿ ಸರ್ಕಾರದವರು, ಇದ್ರ ಬಗ್ಗೆ ಏನಾರಾದರೂ ಕೂಲಂಕುಷವಾಗಿ ರಿಸರ್ಚ್ ಮಾಡಿರೋ ಹೆಂಗ? ರಿಸರ್ಚ್ ಮಾಡಿದ್ರೆ ಆ ಔಷಧದಲ್ಲಿ ಯಾವುದೇ ದೋಷಾರೋಪ ಇದ್ರೆ ಅದನ್ನ ದೋಷಾರೋಪ ಪಟ್ಟಿಯನ್ನು ಕೊಡಿ. ಅದು ಇಲ್ಲದೆ ನಿಮ್ಮ ರಾಜಕೀಯ ಒಂದು ಜನಪ್ರಿಯವಾದಂತಹ ಔಷಧವನ್ನು ಇಡೀ ರಾಜ್ಯದ ತುಂಬ ಬಂದ್ ಮಾಡ್ಕೊಂಡ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಾವು ದೀನ ದಲಿತರ ಮತ್ತು ಅಹಿಂದದ ಲೀಡರ್ಗಳು ತಾವು ಈ ಒಂದು ಗಮನವನ್ನು ಮನದಲ್ಲಿಟ್ಟುಕೊಂಡು ಇವತ್ತಿನ ದಿವಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದಂಥ ಈ ಒಂದು ಜನರಿಕ್ ಔಷಧಿ ಐತೆ, ಇಡೀ ದೇಶ ತುಂಬ ಅಲ್ಲ, ಇಡೀ ರಾಷ್ಟ್ರದ ತುಂಬ ಇದು ಒಂದು ದ್ಯೋತಕವಾಗಿದೆ. ಒಂದು ಒಳ್ಳೆಯ ಕ್ರಮ ಅಂತ ಎಲ್ಲರೂ ಶ್ಲಾಘನೆ ಮಾಡ್ರ. ಆ ಶ್ಲಾಘನೆಯನ್ನು ಕೇಳುವಂತ ಶಕ್ತಿ ನಿಮ್ಗೆ ಇಲ್ಲ. ಯಾಕಂದ್ರ ಅವರು ರಾಷ್ಟ್ರವ್ಯಾಪ್ತಿ ಮಾಡಿದಂಥ ಈ ಒಂದು ಜನರಿಕ್ ಔಷಧವನ್ನು ಅತಿ ಹೆಚ್ಚಿನ ಜನರಿಗೆ ಪ್ರೀತಿಯಾಗಿದೆ. ಯಾಕಂದ್ರ ಇಲ್ಲಿರುವವರು ಭಾರತ ರಾಷ್ಟ್ರದಲ್ಲಿರುವಂಥವ್ರು 65% ಕೂಲಿಕಾರದಾರ. ಆ ಕೂಲಿಕಾರರಿಗೆ ಅನುಕೂಲವಾಗಲಿ ಅಂತಂದು ಇವತ್ತ ಹೊರಗಡೆ ಸಿಗುವಂಥ 100 ರೂಪಾಯಿ ಔಷಧಿನ.